ನಮಸ್ಕಾರ ಎಲ್ಲರಿಗೂ, Jyothi Recipes Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆಲ್ಲ ಹೇಳ ಬಯಸ್ತಿರುವ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ನೀವು ಎಲ್ಲರೂ ದಿನನಿತ್ಯ ಒಂದು ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಿ. ಏನಪ್ಪ ಅಂತ ನೋಡೋದಾದರೆ, ನಾವು ಅಂದ್ಕೊಳ್ಳೋದು, ನಾವು ಮಾಡೋ ದೊಡ್ಡ ತಪ್ಪು ಇದೆ. ನಮಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇಲ್ಲ, ನಾವು ತುಂಬಾ ಚೆನ್ನಾಗಿದ್ದೀವಿ, ಮುಂದೇನು ಯಾವ ರೀತಿ ಸಮಸ್ಯೆ ಬರಲ್ಲ, ನಾನು ತುಂಬ ಹೆಲ್ದಿಯಾಗಿದ್ದೀನಿ, ನಾನು ಒಳ್ಳೆಯ ಆಹಾರವನ್ನು ತಿಂತೀನಿ, ಹಾಗಾಗಿ ನಾನು ತುಂಬ ಆರೋಗ್ಯವಾಗಿ ತುಂಬ ಚೆನ್ನಾಗಿದ್ದೀನಿ ಅಂತ ಒಂದು ಭ್ರಮೆಯಲ್ಲೇ ಬದುಕ್ತಾ ಇರ್ತೀವಿ. ಆದರೆ ನಮ್ಮ ದೇಹದ ಒಳಗೆ ಏನಾಗುತ್ತೆ ಅನ್ನೋದು ನಮ್ಮ ದೇಹಕ್ಕೆ ಮಾತ್ರ ಗೊತ್ತಿರುತ್ತೆ. ಆದರೆ ಇದೊಂದು ಸಮಸ್ಯೆ ಮಾತ್ರ ನಮಗೆ ಯಾವಾಗಲೂ ಅಡ್ಡಿ ಆಗ್ತಾ ಇರುತ್ತೆ. ಆದರೆ ನಾವು ಇದನ್ನು ನೆಗ್ಲೆಕ್ಟ್ ಮಾಡ್ಕೊತಾನೇ ಬರ್ತೀವಿ. ಈ ಒಂದು ಚಿಕ್ಕ ಸಮಸ್ಯೆ ಅಂತ ನಾವು ನೆಗ್ಲೆಕ್ಟ್ ಮಾಡಿದಷ್ಟು ಅದು ದೊಡ್ಡದಾಗ್ತಾ ಹೋಗುತ್ತೆ. ಅದರಿಂದ ಬೇರೆ ರೀತಿಯಾದ ಅಡ್ಡ ಪರಿಣಾಮಗಳು ಕೂಡ ಶುರುವಾಗುತ್ತೆ. ಅದುವೇ ಏನಪ್ಪ ಅಂತ ಹೇಳಿದ್ರೆ, ಬೆಲ್ಲಿ ಫ್ಯಾಟ್ ಅಥವಾ ಸೊಂಟದ ಸುತ್ತ ಸಂಗ್ರಹವಾಗಿರುವ ಕೊಬ್ಬು. ನಾವು ಚೆನ್ನಾಗೇ ಇರ್ತೀವಿ, ಸಣ್ಣನೇ ಇರ್ತೀವಿ, ನಮ್ಮ ದೇಹದಲ್ಲಿ ತೂಕ ಅನ್ನೋದು ಬ್ಯಾಲೆನ್ಸ್ ಆಗೇ ಇರುತ್ತೆ. ಆದರೆ ಹೊಟ್ಟೆ ಸುತ್ತ ಮಾತ್ರ ಕೊಬ್ಬು ಅನ್ನೋದು ಸಂಗ್ರಹವಾಗ್ತಾ ಬರುತ್ತೆ. ಏನಕ್ಕೆ ಅಂತಲೇ ನಮಗೆ ಗೊತ್ತಾಗಲ್ಲ. ಹೊಟ್ಟೆ ಮಾತ್ರ ದಿನೇ ದಿನೇ ದೊಡ್ಡಕ್ಕಾಗ್ತಾ ಬರುತ್ತೆ. ಹೊಟ್ಟೆ ಸುತ್ತ ಬೊಜ್ಜು ಅನ್ನೋದು ಸಂಗ್ರಹವಾಗಿ ಹೊಟ್ಟೆ ಅನ್ನೋದು ನಮಗೆ ದಪ್ಪ ಆಗ್ತಾ ಬರುತ್ತೆ. ನಮ್ಗೆ ಇಷ್ಟವಾಗಿರೋ ಬಟ್ಟೆ ಹಾಕೊಳ್ಳೋಕ್ಕೂ ನಮಗಾಗಲ್ಲ. ಒಂದು 4 ಮೈಲಿ ನಡಿಬೇಕಂದ್ರೂ ಸುಸ್ತಾಗುತ್ತೆ, ಎದುರುಸಿರು ಬರುತ್ತೆ. ಹಾಗೆ ಒಂದು 4 ಸ್ಟೆಪ್ ಹತ್ತಬೇಕಂದ್ರೂ ಆಗಲ್ಲ, ಸುಸ್ತಾಗುತ್ತೆ. ಜಾಸ್ತಿ ಕೆಲಸ ಮಾಡಬೇಕಂದ್ರೂ ಆಗಲ್ಲ. ಹಾಗೆ ಏನಾದರೂ ಒಂದು 4 ಜನರ ಮಧ್ಯೆ ಹೋಗಿ ನಿಂತ್ಕೊಳ್ಬೇಕಂದ್ರೂ ನಮಗೆ ಏನೋ ಒಂಥರ ಮುಜುಗರ ಅನಿಸುತ್ತೆ. ಇವೆಲ್ಲದರಿಂದ ನಾವು ಹೊರಗಡೆ ಬರಬೇಕು ಅಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಬೊಜ್ಜು ಅನ್ನೋದು ಹೊಟ್ಟೆ ಸುತ್ತ ಸಂಗ್ರಹವಾಗಿದೆ. ಇದನ್ನು ಕಡಿಮೆ ಮಾಡ್ಕೊಳ್ಬೇಕು. ಇದನ್ನು ಹೀಗೆ ಬಿಟ್ಟರೆ ದಿನೇ ದಿನೇ ಹೊಟ್ಟೆ ಅನ್ನೋದು ಮುಂದಕ್ಕೆ ಬರ್ತಾನೆ ಹೋಗುತ್ತೆ. ಅದರಿಂದ ಬೇರೆ ಥರ ಸಮಸ್ಯೆಗಳು ಕೂಡ ಎದುರಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಅದು ಸಣ್ಣದಲ್ಲಿರುವಾಗಲೇ ನಾವು ಅದನ್ನು ಕಡಿಮೆ ಮಾಡ್ಕೊಳ್ಬೇಕು. Prevention is better than cure ಅಂತ ಹೇಳ್ತೀವಿ ಹಾಗೆ ಅಲ್ವಾ? ಅದಕ್ಕೋಸ್ಕರ ಇವತ್ತು ನಾನು ಕೇವಲ 1 ರೂಪಾಯಲ್ಲಿ ನಮ್ಮ ಹೊಟ್ಟೆ ಸುತ್ತ ಸಂಗ್ರಹವಾಗಿರೋ ಕೊಬ್ಬನ್ನು ಕರಗಿಸಬಹುದಾದಂಥ ಒಂದು ರೆಮಿಡಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೆಚ್ಚೇನು ಖರ್ಚಿಲ್ಲ, ತುಂಬಾ ಸಿಂಪಲ್ ಆಗಿ ಮಾಡುವಂಥದ್ದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಆರೋಗ್ಯಕರವಾಗಿ ಮಾಡ್ಕೊಳ್ಳುವಂಥದ್ದು. ಹಾಗಿದ್ರೆ ಆ ರೆಮಿಡಿ ಏನು? ಅದು 1 ರೂಪಾಯಲ್ಲಿ ನಾವು ನಮ್ಮ ಹೊಟ್ಟೆ ಸುತ್ತ ಇರುವ ಕೊಬ್ಬನ್ನು ಕರಗಿಸ್ಕೊಳ್ಬೋದು ಅಂದರೆ ಯಾರಿಗೆ ತಾನೇ ಆಶ್ಚರ್ಯ ಆಗಲ್ಲ ಅಲ್ವಾ? ಖಂಡಿತ ಎಲ್ಲರೂ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಈಗಾಗಲೇ ಹೆಚ್ಚು ಬೊಜ್ಜು ಬಂದಿರೋರು ಕೂಡ, ಇನ್ನೂ ಬೊಜ್ಜು ಬರ್ತಾ ಇದೆ ಅಂದ್ಕೊಂಡಿರುವವರು ಕೂಡ ಎಲ್ಲರೂ ಮಾಡುವಂಥದ್ದು. ಆದರೆ ಇದರಿಂದ ರಿಸಲ್ಟ್ ಮಾತ್ರ 100ಗೆ 100% ಆಗಿ ಸಿಗುತ್ತೆ.
ಹಾಗಿದ್ರೆ ನೀವು ಕೂಡ ಕಾತರದಿಂದ ಕಾಯ್ತಾ ಇದ್ದೀರಾ, ಅದೇನದು ಕೇವಲ 1 ರೂಪಾಯಲ್ಲಿ ನಮ್ಮ ಹೊಟ್ಟೆ ಬೊಜ್ಜನ್ನು ನಾವು ಕರಗಿಸ್ಕೊಳ್ಬೋದಾ ಅಂತ ಅಂದ್ಕೊಂಡು ಆಶ್ಚರ್ಯವಾಗ್ತಿದ್ಯಾ? ಹಾಗಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಹೇಗೆ ಆ ಕೊಬ್ಬನ್ನು ಕರಗಿಸ್ಕೊಳ್ಬೋದಾದಂಥ ಒಂದು ಮೆಥಡ್ ಏನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಆ ಒಂದು ರೆಮಿಡಿ ಏನು, ನಮ್ಮ ಹೊಟ್ಟೆಯ ಬೊಜ್ಜನ್ನು, ಬೆಲ್ಲಿ ಫ್ಯಾಟನ್ನು ಕರಗಿಸ್ಕೊಳ್ಬೋದಾದಂಥ ಹೋಮ್ ರೆಮಿಡಿ ಏನು ಅಂತ ತಿಳ್ಕೊಂಡು ಬರೋಣ. ದೇಹದ ಹೊರಭಾಗದಿಂದ ಹೊಟ್ಟೆಯ ಬೊಜ್ಜು, ಸೊಂಟದ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಮಾಡ್ಕೊಳ್ಬಹುದಾದಂಥ ಈ ಒಂದು ರೆಮಿಡಿಗೆ ನಾನಿಲ್ಲಿ ಬಳಸ್ತಾ ಇರುವಂಥದ್ದು 1 ರೂಪಾಯಿಗೆ ಎಲ್ಲ ಥರ ಅಂಗಡಿಗಳಲ್ಲೂ ಸಿಗಬಹುದಾದಂಥ ಈ ಒಂದು ನವರತ್ನ ಆಯುರ್ವೇದಿಕ್ ಆಯಿಲ್. ಈ ಆಯಿಲಿಗೆ ನಾನಿಲ್ಲಿ 1/4 ಚಮಚ ಆಗುವಷ್ಟು ಬೇಕಿಂಗ್ ಸೋಡಾವನ್ನು ಸೇರಿಸ್ತಾ ಇದ್ದೀನಿ. ಆನಂತರ ಒಂದು ಪಚ್ಚ ಕರ್ಪೂರವನ್ನು ಪೌಡರ್ ಮಾಡಿ ಸೇರಿಸ್ತಾ ಇದ್ದೀನಿ. ಈ ಮೂರು ವಸ್ತುವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಪೇಸ್ಟ್ ರೂಪಕ್ಕೆ ರೆಡಿ ಮಾಡ್ಕೊಳ್ಬೇಕು. ಆನಂತರ ಇದನ್ನು ನಾವು ನಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿ ಹೆಚ್ಚು ಕೊಬ್ಬಿದೆ ಅಂತ ಅನಿಸುತ್ತೆ ಆ ಭಾಗದ ಮೇಲೆ ಇದನ್ನು ಚೆನ್ನಾಗಿ ಅಪ್ಲೈ ಮಾಡಬೇಕು. ಒಂದು ಟೈಮಿಗೆ ಒಂದು ಪ್ಯಾಕೆಟ್ ಆಯಿಲ್ ನಮಗೆ ಸಾಕಾಗುತ್ತೆ. ನಾನಿಲ್ಲಿ ಕೈ ಮೇಲೆ ನಿಮಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಅಪ್ಲೈ ಮಾಡಿ ಒಂದು 5ರಿಂದ 10 ನಿಮಿಷಗಳ ಕಾಲ ಆದರೂ ಮಸಾಜನ್ನು ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀವಿ ಅಷ್ಟು ಬೇಗ ನಮ್ಮ ಕೊಬ್ಬು ಅನ್ನೋದು ಕರಗೋದಕ್ಕೆ ಶುರುವಾಗುತ್ತೆ. ಇದನ್ನು ಹಚ್ಚಿದ ಒಂದು 5 ನಿಮಿಷಗಳಲ್ಲಿ ನಮಗೆ ಅದರ ಕೊಬ್ಬು ಕರಗುವ ಕೆಲಸ ಅನ್ನೋದು ಶುರುವಾಗುತ್ತೆ. ಹೀಗೆ ನೀವು ಹಚ್ಚಿ ಇದನ್ನು ಒಂದು ಬಟ್ಟೆ ಅಥವಾ ಕವರ್ ಮುಖಾಂತರ ಬಿಗಿಯಾಗಿ ಕಟ್ಟಿ ಒಂದು ರಾತ್ರಿ ಪೂರ್ತಿಯಾಗಿ ಇದನ್ನು ಹಾಗೆ ಬಿಡಬೇಕು. ಹೀಗೆ 7 ದಿನಗಳ ಕಾಲ ನಿರಂತರವಾಗಿ ಮಾಡ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಇರುವಂಥ ಹೆಚ್ಚು ಕೊಬ್ಬು ಕರಗ್ತಾ ಬರೋದಕ್ಕೆ ಈ ಒಂದು ಪೇಸ್ಟ್ ಸಹಾಯ ಆಗುತ್ತೆ. ನೋಡಿದ್ರಲ್ವಾ ಈ ಒಂದು ಪೇಸ್ಟನ್ನು ಹೇಗೆ ತಯಾರು ಮಾಡ್ಕೊಳ್ಬೇಕು ಅಂತ ಹೇಳಿ. ಇದನ್ನ ನೀವು ಅನ್ಕೊಳ್ಬೋದು, ಎಲ್ಲರೂ ದೇಹದ ತೂಕವನ್ನ, ಹೊಟ್ಟೆ ಬೊಜ್ಜನ್ನ ಕಡಿಮೆ ಮಾಡೋದಕ್ಕೆ ಏನಾದರೂ ಆಹಾರದ ಮುಖಾಂತರ ವೆಯ್ಟ್ ಲಾಸ್ ಡ್ರಿಂಕನ್ನು ಕುಡಿಯೋದ್ರಿಂದ ಕಡಿಮೆ ಆಗೋದು ನಾವು ನೋಡಿದ್ದೀವಿ. ಇದೇನಿದು ಪೇಸ್ಟನ್ನು ಅಪ್ಲೈ ಮಾಡಿದ್ರೆ ಇದು ನಿಜವಾಗ್ಲೂ ವರ್ಕ್ ಆಗುತ್ತಾ ಅಂತ ನಿಮಗೆ ಡೌಟ್ ಬರ್ಬೋದು. ಖಂಡಿತ ವರ್ಕ್ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ಯಾವಾಗಲೂ ಒಳಗಡೆಯಿಂದ, ದೇಹದ ಒಳಗಡೆಯಿಂದ ಕರಗಿಸುವ ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ಇದು ನಮ್ಮ ಹೊರಭಾಗದಿಂದ ನಮ್ಮ ಬೊಜ್ಜನ್ನ ಕರಗಿಸುವ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಖಂಡಿತ ನಮಗೆ ಬೊಜ್ಜನ್ನ ಕರಗಿಸೋದಕ್ಕೆ ಇದು 100% ರಿಸಲ್ಟ್ಸ್ ಕೊಡುವಂಥದ್ದು. ಅದು ಹೇಗೆ ಅಂತ ನೀವು ಕೇಳ್ಬೋದು. ನಮ್ಮ ಚರ್ಮ ಅನ್ನೋದು ಒಂದು ಬಿಗಿಯಾಗಿರ್ಬೇಕು ಅಂತ ಹೇಳಿದ್ರೆ ನೀವು ಈಗ ಬಾಣಂತಿಯರಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಅವರಿಗೆ ಮಗು ಹುಟ್ಟಿ ಆದ್ಮೇಲೆ ಹೊಟ್ಟೆ ಭಾಗ ಅನ್ನೋದು ಜೋತು ಬಿದ್ದಿರುತ್ತೆ. ಅದನ್ನ ಅವರು ಹೇಗೆ ಸರಿ ಮಾಡ್ಕೊಳ್ತಾರೆ ಅಂದ್ರೆ ಒಂದು ಬಟ್ಟೆಯನ್ನ ಕಟ್ಟುವ ಮುಖಾಂತರ ಬಿಗಿಯಾಗಿ ಕಟ್ಟಿದ್ರೆ ಸಾಕು, 1ರಿಂದ 2 ತಿಂಗಳಲ್ಲಿ ಆ ಹೊಟ್ಟೆ ಅನ್ನೋದು ಅವರಿಗೆ ಸಣ್ಣ ಆಗ್ತಾ ಹೋಗುತ್ತೆ. ಅದನ್ನು ಕೂಡ ನಾವು ಹೊರಗಡೆಯಿಂದ ಮಾಡಿರುವಂತ ಪ್ರಯತ್ನ ಅಲ್ವಾ, ದೇಹದ ಹೊರಭಾಗದಿಂದ ಮಾಡಿರುವಂಥದ್ದು. ಅದೇ ರೀತಿಯಲ್ಲಿ ದೇಹದ ಒಳಗಡೆ ಸಂಗ್ರಹವಾಗಿರುವ ಕೊಬ್ಬನ್ನ, ಹೊಟ್ಟೆ ಸುತ್ತ ಸಂಗ್ರಹವಾಗಿ ಆಗಿರುವ ಕೊಬ್ಬನ್ನ ಅದು ಹೊಟ್ಟೆ ಜೋತು ಬಿದ್ದಾಗ ಅದನ್ನು ನಾವು ಹೊರಭಾಗದಿಂದ ಹೇಗೆ ಸರಿ ಮಾಡ್ಕೊಳ್ಬೋದು, ಹೊರಭಾಗದಿಂದ ಅದು ಹೊಟ್ಟೆ ಸಣ್ಣ ಆಗಲಿಕ್ಕೆ ಅದು ಹೇಗೆ ಮಾಡ್ಬೇಕಂತ ಹೇಳಿದ್ರೆ, ಈ ರೀತಿಯಾದ ಒಂದು ಪೇಸ್ಟ್ಗಳನ್ನು ತಯಾರು ಮಾಡಿಕೊಂಡು ಅದನ್ನು ನಮ್ಮ ಹೊಟ್ಟೆ ಮೇಲೆ ಸರಿಯಾಗಿ ಅಪ್ಲೈ ಮಾಡೋ ಮುಖಾಂತರ, ಬರೀ ಹೊಟ್ಟೆ ಭಾಗ ಅಂತ ಅಲ್ಲ, ನಿಮ್ಮ ಕೈಕಾಲುಗಳಲ್ಲಿ ಕೆಲವರಿಗೆ ಆರ್ಮ್ಸಲ್ಲಿ ಜಾಸ್ತಿ ಕೊಬ್ಬಿರುತ್ತೆ, ತೊಡೆ ಭಾಗದಲ್ಲಿ ಜಾಸ್ತಿ ಕೊಬ್ಬಿರುತ್ತೆ, ಹೀಗೆ ಕೈ ಈ ಥರ ಭಾಗದಲ್ಲಿ ಎಲ್ಲ ಎಲ್ಲಿ ನಿಮಗೆ ಜಾಸ್ತಿಯಾಗಿ ಹೆಚ್ಚು ಕೊಬ್ಬಿದೆ ಅಂತ ಅನಿಸುತ್ತೆ ಆ ಭಾಗದಲ್ಲೆಲ್ಲ ನೀವು ಅಪ್ಲೈ ಮಾಡ್ಬೋದು. ಆದರೆ ಇದರಲ್ಲಿ ನೀವು ಗಮನದಲ್ಲಿ ಇಡಬೇಕಾಗಿರೋ ಒಂದು ಅಂಶ ಏನಪ್ಪ ಅಂತ ಹೇಳಿದ್ರೆ, ನೀವು ಅಪ್ಲೈ ಮಾಡಿದ ತಕ್ಷಣ ಅದನ್ನು ನೀವು ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು 5 ರಿಂದ 10 ನಿಮಿಷಗಳ ಕಾಲ ಆದರೂ ಚೆನ್ನಾಗಿ ಇದನ್ನು ಮಸಾಜ್ ಮಾಡಬೇಕು. ನಿಮಗೆ ನೋವು ಶುರುವಾಗ್ತಿದೆ ಅನ್ನೋ ತನಕನೂ ನೀವು ಚೆನ್ನಾಗಿ ಮಸಾಜ್ ಮಾಡಿ ಅದರ ಮೇಲ್ಭಾಗಕ್ಕೆ ಒಂದು ಕವರ್ ಅಥವಾ ಬಟ್ಟೆಯಿಂದ, ಕಾಟನ್ ಬಟ್ಟೆಯಿಂದ ನೀವು ಬಿಗಿಯಾಗಿ ಕಟ್ಟಬೇಕು. ಈಗ ಜೋತು ಬಿದ್ದ ಹೊಟ್ಟೆ ಮೇಲೆ ಸೊಂಟದ ಕೊಬ್ಬನ್ನು ಕರಗಿಸಬೇಕಾಗಿದೆ ಅಂದರೆ ನೀವು ಹೊಟ್ಟೆ ಸುತ್ತ ಪೂರ್ತಿ ಇದನ್ನು ಅಪ್ಲೈ ಮಾಡಿ ಸರಿಯಾಗಿ ಮಸಾಜ್ ಮಾಡೋದು ಅಂತ ಹೇಳಿದ್ರೆ, ಸರಿಯಾಗಿ ಹೀಗೆ ಈ ಥರ ಬೊಜ್ಜು ಅನ್ನೋದು ನಮಗೆ ಕರಗಬೇಕು ಅನ್ನೋ ಥರ ಈ ಥರ ಮಸಾಜ್ ಮಾಡಬೇಕು. ಹೀಗೆ ಮಾಡ್ತಾ ಮಾಡ್ತಾ ಆ ಬೊಜ್ಜನ್ನು ಮಸಾಜ್ ಮಾಡಿದಾದ್ಮೇಲೆ ಅದ್ರ ಮೇಲ್ಭಾಗಕ್ಕೆ ಅದ್ರ ಮೇಲೆ ನೀವು ಒಂದು ಬಟ್ಟೆಯನ್ನು ಬಿಗಿಯಾಗಿ ಕಟ್ಟಬೇಕು. ಇದನ್ನು ನೀವು ಯಾವಾಗಲೂ ರಾತ್ರಿ ಮಲಗುವ ಮುಂಚೆ ಎಲ್ಲ ಕೆಲಸ ಕಾರ್ಯ ಮುಗಿದು ನೀವೇನು ಮಲಗ್ತೀರಾ ಅನ್ನೋ ಸಮಯದಲ್ಲಿ ಈ ಒಂದು ಕೆಲಸವನ್ನು ನೀವು ಮಾಡುವಂಥದ್ದು. ಹಾಗೆ ಬಿಗಿಯಾಗಿ ಕವರ್ ಅಥವಾ ಬಟ್ಟೆಯನ್ನು ಕಟ್ಟಿದ ನಂತರ ಇದನ್ನು ನೀವು ರಾತ್ರಿ ಎಲ್ಲ ಬಿಡಬೇಕು. ಇದೇ ನೀವು ಕೆಲಸವನ್ನ ದಿನ 7 ದಿನಗಳ ಕಾಲ ಮಾಡ್ತಾ ಬಂದ್ರೆ ಸಾಕು, ನಿಮಗೆ ನಿಮ್ಮ ಹೊಟ್ಟೆಯ ಸೊಂಟದ ಸುತ್ತ ಇರುವ ಕೊಬ್ಬು ಕರಗಿದೆ ಅನ್ನೋದು ನಿಮಗೆ ಅದರ ಅನುಭವ ಗೊತ್ತಾಗ್ತಾ ಹೋಗುತ್ತೆ. ದಿನೇ ದಿನೇ ಆ ಸೊಂಟದ ಕೊಬ್ಬು ಕರಗಿ ಸಣ್ಣ ಆಗ್ತಾ ಬರೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನೀವು ಅದನ್ನ ಹಚ್ಚಿದಾಗಲೇ ನಿಮಗೆ ಸ್ವಲ್ಪ ಉರಿ ಶುರು ಆಗುತ್ತೆ. ಅದೇ ನೀವು ಅದು ಕೊಬ್ಬು ಕರಗೋದಕ್ಕೆ ಶುರುವಾಗಿದೆ ಅಂತ ನೀವು ತಿಳ್ಕೊಳ್ಬೇಕಾಗತ್ತೆ. ಅಷ್ಟು ಒಂದು ಹೊರಗಡೆಯಿಂದ ಯಾವುದೇ ರೀತಿ ಇದು ಸ್ಕಿನ್ಗೆ ಡ್ಯಾಮೇಜ್ ಆಗಲ್ಲ. ಯಾಕಂತ ಹೇಳಿದ್ರೆ ಇದರಲ್ಲಿ ಹಾಕಿರೋ 3 ಪದಾರ್ಥಗಳು ಕೆಮಿಕಲ್ ಫ್ರೀ ಆಗಿರುವಂಥದ್ದು, ನಾವು ದಿನನಿತ್ಯ ಬಳಸುವಂಥದ್ದು. ನವರತ್ನ ಹೇರ್ ಆಯಿಲ್ ಒಂದು ಆಯುರ್ವೇದಿಕ್ ಹೇರ್ ಆಯಿಲ್ ಅಂತ ಹೇಳ್ತೀನಿ, ನಾವು ತಲೆಗೆ ಬಳಸ್ತೀವಿ. ಹಾಗೆ ಕರ್ಪೂರನೂ ಕೂಡ ಅಷ್ಟೇ, ಏನಾದರೂ ಗಾಯ ಆದಾಗ ಏನಾದರೂ ಚರ್ಮದ ಮೇಲೆ ಅಪ್ಲೈ ಮಾಡೋದಿದ್ರೆ ಪಚ್ಚ ಕರ್ಪೂರನ ಯೂಸ್ ಮಾಡ್ತೀವಿ ನಾವು. ಹಾಗೆ ಬೇಕಿಂಗ್ ಸೋಡಾ ಕೂಡ ನಾವು ತಿನ್ನೋದಕ್ಕೆ ಅಡುಗೆ ಪದಾರ್ಥದಲ್ಲಿ ಬಳಸ್ತೀವಿ. ಹಾಗಾಗಿ ಇದನ್ನ ಚರ್ಮದ ಮೇಲೆ ಅಪ್ಲೈ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ, ಸ್ಕಿನ್ ಡ್ಯಾಮೇಜ್ ಆಗಲ್ಲ. ಇದನ್ನ ನೀವು ಸರಿಯಾಗಿ ಅಪ್ಲೈ ಮಾಡಿ ಈ ರೀತಿಯಾಗಿ ಬಟ್ಟೆ ಕಟ್ಟಿ 7 ದಿನಗಳ ಕಾಲ ಈ ಒಂದು ಕೆಲಸನ ಮಾಡಿದ್ರೆ ಸಾಕು, ನಿಮ್ಮ ಹೊರಭಾಗದಿಂದ ನಿಮ್ಮ ಚರ್ಮವನ್ನ ಬಿಗಿಗೊಳಿಸೋದಕ್ಕೆ, ನಿಮ್ಮ ಸೊಂಟದಲ್ಲಿ ಸಂಗ್ರಹವಾಗಿರೋ ಕೊಬ್ಬನ್ನ ದಿನೇ ದಿನೇ ಕರಗಿಸಿ ನಿಮ್ಮ ಹೊಟ್ಟೆಯನ್ನ ಬಿಗಿಗೊಳಿಸಿ ಒಂದು ಸಣ್ಣ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದನ್ನ ಹಚ್ಚಿದಾಗಲೇ ಅದರ ಕೊಬ್ಬು ಕರಗುವ ಕೆಲಸ ಅನ್ನೋದು ಶುರುವಾಗುತ್ತೆ. ಸೊಂಟದ ಸುತ್ತ ಕೊಬ್ಬಿನ ಶೇಖರಣೆ ಆಗಿರುವಂಥದ್ದು ಕರಗೋದಕ್ಕೆ ಶುರುವಾದಾಗ ಆ ನರಗಳು ಅನ್ನೋದು ಬಿಗಿ ಆಗ್ತಾ ಬಂದು ಹೊಟ್ಟೆ ಸಣ್ಣ ಆಗ್ತಾ ಬರೋದಕ್ಕೆ ಇದು ಸಹಕಾರಿಯಾಗುತ್ತೆ. ಈ ರೀತಿಯಾಗಿ ನೀವು ಖಂಡಿತ 7 ದಿನಗಳ ಕಾಲ ಟ್ರೈ ಮಾಡ್ತಾ ಬಂದರೆ ನಿಮಗೆ ನಿಮ್ಮ ದೇಹದಲ್ಲಿ ಬದಲಾವಣೆ ಗೊತ್ತಾಗ್ತಾ ಹೋಗುತ್ತೆ. ಯಾವ್ಯಾವ ಭಾಗದಲ್ಲಿ ನಿಮ್ಮ ದೇಹದಲ್ಲಿ ಕೊಬ್ಬು ಹೆಚ್ಚಾಗಿದೆ ಅಂತ ಅನಿಸುತ್ತೆ ಆ ಎಲ್ಲ ಭಾಗದಲ್ಲೂ ಅಪ್ಲೈ ಮಾಡ್ಬೋದು. ಈಗ ಹೊಟ್ಟೆ ಭಾಗದಲ್ಲಿ ಆದರೆ ಅದನ್ನು ಅಪ್ಲೈ ಮಾಡಿ ಹೀಗೆ ಮೇಲ್ಮುಖಾಂತರವಾಗಿ ನೀವು ಈ ಥರ ಮಸಾಜನ್ನು ಮಾಡಬೇಕು. ಆ ನಂತರ ನೀವು ಬಟ್ಟೆಯನ್ನು ಕಟ್ಟಿ ಅದನ್ನು ಇಡೀ ರಾತ್ರಿ ಓವರ್ ನೈಟ್ ಹಾಗೆ ಬಿಟ್ಟರೆ ಕೊಬ್ಬು ಕರಗಿಸುವ ಕೆಲಸ ಅನ್ನೋದು ರಾತ್ರಿಯಲ್ಲೇ ನಡೀತಾ ಹೋಗುತ್ತೆ. ಹೀಗೆ ನೀವು 7 ದಿನಗಳ ಕಾಲ ಮಾಡ್ತಾ ಹೋಗೋದ್ರಿಂದ ನಿಮ್ಮ ಸೊಂಟದ ಸುತ್ತ ಇರುವ ಕೊಬ್ಬು ಕರಗ್ತಾ ಬಂದು ಒಂದು ಹೊಟ್ಟೆ ಅನ್ನೋದು ಟೈಟ್ ಆಗೋದ್ರ ಮುಖಾಂತರ ಸಣ್ಣ ಆಗೋದಕ್ಕೆ ಹೆಲ್ಪ್ ಆಗ್ತಾ ಬರುತ್ತೆ. ಹಾಗಿದ್ರೆ ನೀವು ಕೂಡ ನಿಮ್ಮ ಬೆಲ್ಲಿ ಫ್ಯಾಟ್ ಅಥವಾ ಸೊಂಟದ ಸುತ್ತ ಇರುವ ಕೊಬ್ಬಿಂದ ಕಷ್ಟಪಡ್ತಿದ್ರೆ, ಕಡಿಮೆ ಮಾಡ್ಕೊಳ್ಳೋದಕ್ಕಾಗದೆ ಕಷ್ಟಪಡ್ತಾ ಇದ್ರೆ ಈ ಒಂದು ವಿಧಾನವನ್ನು ಬಳಸೋ ಮುಖಾಂತರ ನಿಮ್ಮ ಸೊಂಟದ ಕೊಬ್ಬನ್ನು ಕರಗಿಸಿ ನೀವು ಕೂಡ ಸ್ಲಿಮ್ ಆ್ಯಂಡ್ ಫಿಟ್ ಆಗಿ ಕಾಣಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಿದ್ರೆ ಇವತ್ತಿಂದನೇ ಶುರು ಮಾಡಿ 7 ದಿನಗಳ ನಂತರ ನಮಗೆ ಇದರಿಂದ ನಿಮಗೆ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಲೈಕ್, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೇರೆ ಯಾರಿಗಾದರೂ ಇದ್ರೆ ಯೂಸ್ ಇದ್ದರೆ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹೀಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See in the next video. Bye bye.